ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಮಡಂತ್ಯಾರು ಇದರ 50ನೇ ವರ್ಷದ ಸುವರ್ಣ ಸಂಭ್ರಮದ ಖುಷಿಯಲ್ಲಿದ್ದಾರೆ. ಇಲ್ಲಿನ ಬ್ಯಾಂಕ್ ಏನಿದೆ 50 ವರ್ಷವನ್ನ ಆಚರಣೆ ಮಾಡ್ತಾ ಇದೆ. ಈ ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಇವರು ಈ ಬಾರಿ ಒಂದು ವಿಭಿನ್ನವಾದಂಥ ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಹೆಸರು ಕೂಡ ಒಂದು ವಿಭಿನ್ನವಾಗಿಟ್ಟಿದ್ದಾರೆ, ಪರಿಶ್ರಮ ಎನ್ನುವಂಥ ಹೆಸರು. ಈ ಪರಿಶ್ರಮ ಕಟ್ಟಡದ ಉದ್ಘಾಟನೆ ಇದೇ ಸೆಪ್ಟೆಂಬರ್ 23ರಂದು ನಡೀಲಿಕ್ಕಿದೆ. ಈ ಕಟ್ಟಡದಲ್ಲಿ ಏನೇನಿದೆ, ಯಾವ ರೀತಿಯಾದಂತಹ ವಿಶೇಷತೆಗಳಿದೆ, ಬ್ಯಾಂಕ್ನ ಕಚೇರಿ ಆಗಿರ್ಬೋದು, ಹಾಲ್ಗಳಾಗಿರ್ಬೋದು, ಬೇರೆ ಬೇರೆ ಒಂದು ರೀತಿಯಾದಂತಹ ಕೋಣೆಗಳಾಗಿರ್ಬೋದು, ಎಲ್ಲವನ್ನ ಒಂದು ವಿಭಿನ್ನವಾಗಿ ತಯಾರು ಮಾಡಿದ್ದಾರೆ. ಹಾಗಾದ್ರೆ 50 ವರ್ಷದ ಸುವರ್ಣ ಸಂಭ್ರಮ ಏನಿದೆ, ಅದರ ಆಚರಣೆ ಹೇಗೆ ನಡೆಯುತ್ತೆ, ಅದರ ಜೊತೆಗೆ 50 ವರ್ಷ ಯಾವ ರೀತಿಯಾಗಿ ಜರ್ನಿ ಬಂತು, ಅಂದ್ರೆ ನಡೆದುಕೊಂಡ ಬಂದಂತಹ ದಾರಿ ಹೇಗಿತ್ತು, ಅದರ ಕಷ್ಟಗಳು ಸವಾಲುಗಳು ಎಲ್ಲವೂ ಇತ್ತು, ಅವುಗಳೆಲ್ಲವನ್ನ ನಾವು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ನಾವು ಇವತ್ತು ಮಾಡ್ತೇವೆ. ಅದರ ಜೊತೆಗೆ ಈ ಬಾರಿಯ ಕಟ್ಟಡ ನೋಡಿ, ಇದೇ ಕಟ್ಟಡದ ಮುಂಭಾಗದಲ್ಲಿ ನಾವಿದ್ದೇವೆ. ಈ ವಿಭಿನ್ನವಾದ ಕಟ್ಟಡದಲ್ಲಿ ನಾಡಿದ್ದು ಅಂದ್ರೆ ಸೆಪ್ಟೆಂಬರ್ 23ರಂದು ಈ ಕಟ್ಟಡದ ಉದ್ಘಾಟನೆ ಆಗುತ್ತೆ. ಅದರ ಜೊತೆಗೆ ಬೇರೆ ಬೇರೆ ವಿಭಾಗಗಳು, ರಸಗೊಬ್ಬರ ಇಲಾಖೆ ವಿಭಾಗ ಆಗಿರ್ಬೋದು, ಅದರ ಜೊತೆಗೆ ರೇಷನ್ ವಿಭಾಗ ಆಗಿರ್ಬೋದು, ಬ್ಯಾಂಕ್ ಕಚೇರಿ ಆಗಿರ್ಬೋದು, ಅದರ ಜೊತೆಗೆ ಹಾಲ್ ಉದ್ಘಾಟನೆ ಆಗಿರ್ಬೋದು, ಎಲ್ಲವನ್ನ ಉದ್ಘಾಟನೆ ಸೆಪ್ಟೆಂಬರ್ 23ರಂದು ನಡೀಲಿಕ್ಕಿದೆ. ಇದರಲ್ಲಿ ಏನೆಲ್ಲ ವಿಶೇಷತೆಗಳಿದೆ ಅನ್ನುವಂಥದ್ದನ್ನು ನಾವು ಇಲ್ಲಿನ ಬ್ಯಾಂಕ್ನ ಅಧಿಕಾರಿ ಜೊತೆನೆ ಕೇಳುವಂತಹ ಪ್ರಯತ್ನವನ್ನು ಮಾಡೋಣ ಬನ್ನಿ. ಹಾಗಾದ್ರೆ ಕಟ್ಟಡದ ಒಳಗೆ ಏನಿದೆ ಅನ್ನುವಂಥದ್ದು ನೋಡೋಣ.
Madantyar ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಮಡಂತ್ಯಾರು ಇದರ ನೂತನ ಕಟ್ಟಡ 50ನೇ ವರ್ಷದ ತಮಗೆಲ್ಲ ತಿಳಿದಿರುವ ಹಾಗೆ ಸುವರ್ಣ ಮಹೋತ್ಸವ, 10ನೇ ವರ್ಷಕ್ಕೆ ದಶಮಾನೋತ್ಸವ, 20ಕ್ಕೆ ವಿಂಶತಿ, 25ಕ್ಕೆ ಬೆಳ್ಳಿ ಹಬ್ಬ, 40ಕ್ಕೆ ಮಾಣಿಕ್ಯೋತ್ಸವ, 50ಕ್ಕೆ ಸುವರ್ಣ ಮಹೋತ್ಸವ. ಈ ಸುವರ್ಣ ಮಹೋತ್ಸವ ಕಟ್ಟಡವನ್ನು ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ತಾವು ಅಧ್ಯಕ್ಷರು, ಸಿಇಒರವರು, ಹಾಗೆ ನಮ್ಮ ಮೇಲ್ವಿಚಾರಕರು ಮತ್ತೆ ಎಲ್ಲ ನಿರ್ದೇಶನ ಮಾಡಿ ಸಿದ್ಧರಾಗಿದ್ದೀರಾ. ಬಹಳ ಮುಖ್ಯವಾಗಿ ನಾನು ಮಾನ್ಯ ಅಧ್ಯಕ್ಷರಾಗಿರುವಂತಹ 2014ರಿಂದ ಅಧ್ಯಕ್ಷರಾಗಿರುವಂತಹ ಕೆ ಅರವಿಂದ್ ಜೈನ್ ರವರಲ್ಲಿ ಬಹಳ ಮುಖ್ಯವಾಗಿ ಕೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಒಂದು ಮಾತಿದೆ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತೇಳಿ. ಕೃಷಿಕರಿಗಾಗಿ ಹುಟ್ಟಿಕೊಂಡಂತ ಈ ಸಂಸ್ಥೆ 1971ರಿಂದ ಆರಂಭವಾಯಿತು ಅಂತ ಹೇಳ್ತೀರಿ. ಸೊ ಆ 1971ರಲ್ಲಿ ಎಲ್ಲಿ ಇದರ ಮೊದಲ ಕಚೇರಿ ಇತ್ತು ಎನ್ನುವುದನ್ನ ಹೇಳಲಿಕ್ಕೆ ತಮಗೆ ಸಾಧ್ಯತೆ ಇದೆಯಾ?
ನಾನು 2014ರಲ್ಲಿ ಈ ಕಟ್ಟಡವನ್ನ ಆರಂಭಿಸುವ ಮುನ್ನ ನನ್ನ ಬಾಲ್ಯದಿಂದಲೂ ಕೂಡ ಈ ಕಟ್ಟಡವನ್ನ ನೋಡಿದ್ದೇನೆ. ಆದರೂ ಈ ಒಂದು ಸಂದರ್ಭ, ಈ ಒಂದು ಅವಕಾಶ 2014ರಲ್ಲಿ ನನ್ನನ್ನು ಯಾರು ಈ ಸಂಘದ ಸದಸ್ಯರು ನಿರ್ದೇಶಕನಾಗಿ ಆಯ್ಕೆ ಮಾಡಿ ನನ್ನನ್ನು ಈ ಒಂದು ಮಟ್ಟಕ್ಕೆ ನಿರ್ದೇಶಕನಾಗಿ ಆಯ್ಕೆ ಮಾಡಿ ಆಮೇಲೆ ಆಡಳಿತ ಮಂಡಳಿಯವರು ಸೇರಿ ನನ್ನನ್ನು ಈ ಸಂಘದ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಆ ಒಂದು ಅವಕಾಶ ಒದಗಿ ಬಂದಿರುವುದು ನನ್ನ ಜೀವನದ ಅತಿ ಪುಣ್ಯದ ಕಾರ್ಯ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ.
ಓಕೆ, ಈ ಪುಣ್ಯದ ಕಾರ್ಯದಲ್ಲಿ ಆರಂಭದಲ್ಲಿ ಇದು ಎರಡು ನಮ್ಮ ಸೇವಾ ಒಂದು ಚಿಕ್ಕ ಚಿಕ್ಕ ಸಂಸ್ಥೆಗಳು ಜೊತೆಯಾಗಿ ಇದು ಮಡಂತ್ಯಾರ ಸೇವಾ ಸಹಕಾರಿ ಬ್ಯಾಂಕ್ ಆಯಿತು ಅನ್ನೋದು ಇಲ್ಲಿಯ ಕೆಲವು ಹಿರಿಯರು ಹೇಳುವಂತಹ ಮಾತು. ಸೊ ಆ ಹಿರಿಯರು ಹೇಳುವ ಮಾತಿಗೆ ಅನುಗುಣವಾಗಿ ಈ ವ್ಯವಸ್ಥೆಗಳನ್ನು ತಾವೆಲ್ಲ ಸೇರಿ ಮಾಡಿದ್ದೀರಾ.
ಆರಂಭದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ತಮ್ಮೆಲ್ಲ ನಿರ್ದೇಶಕರು ಹೇಳಿದ ಹಾಗೆ ಕೇವಲ 250 ಜನ ಸದಸ್ಯರನ್ನು ಮಾಡಲಿಕ್ಕೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಿಲ್ಲ. ಒಂದು ಮಾತಿದೆ, ತಮಗೆಲ್ಲ ಗೊತ್ತಿದೆ, ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಬಳ್ಳ ಅಂತ. ಆ ರೀತಿಯಿಂದಾಗಿ ಈ ಸಂಸ್ಥೆ ಹುಟ್ಟಿಕೊಂಡಿದೆ ಅನ್ನೋದನ್ನ ತಮ್ಮೆಲ್ಲ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದೀರಿ. ಆರಂಭದಲ್ಲಿ ಚಿಕ್ಕ ಕಟ್ಟಡ ಇತ್ತು, ಬೇರೆ ಬೇರೆ ಜನ ನಿರ್ದೇಶಕರು, ಯಾಕಂದ್ರೆ ಹಿಂದಿನವರು ಆ ಒಂದು ಬೀಜ ಹಾಕಿದ ಕಾರಣದಿಂದಾಗಿ ಇವತ್ತು ಸಂಸ್ಥೆ ಬೆಳೆದಿದೆ. ಆದ್ರೆ ಬಹಳ ಮುಖ್ಯವಾಗಿ ಈ ಒಂದು ನೂತನವಾದ ಕಟ್ಟಡ ಈ ರೀತಿ ವಿನ್ಯಾಸ ಮಾಡಬೇಕು ಅನ್ನುವಂಥ ಕನಸು ಇದು ಯಾರ್ದಾಗಿತ್ತು? ಈ ಕಟ್ಟಡ ಈ ರೀತಿ ಮಾಡಲಿಕ್ಕೆ ಕನಸು ಯಾರ್ದಾಗಿತ್ತು ಅಷ್ಟೇ?
ಮುಖ್ಯವಾಗಿ ಈ ಕಟ್ಟಡದ ಅಗತ್ಯತೆ ಇತ್ತು. 2014ರಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಇಲ್ಲಿ ಸ್ಥಳಾವಕಾಶದ ಕೊರತೆ ಇತ್ತು. ಆಗಾಗ ತುಂಬಾ ಒತ್ತಡ ಹಾಕ್ತಾ ಇದ್ರು ಎಲ್ಲ ನಿರ್ದೇಶಕರು. ಆದರೂ 2 ವರ್ಷ ನಂತರ ಈ ಒಂದು ಕಟ್ಟಡ ಕಟ್ಟಲಿಕ್ಕೆ ನಾವು ಯೋಜನೆಯನ್ನು ಮಾಡಿದಾಗ ನನಗೆ ಸಂಪೂರ್ಣ ಸಹಕಾರ ಕೊಟ್ಟವರು ನಮ್ಮ ಮಾಜಿ ಅಧ್ಯಕ್ಷರಾಗಿದ್ದಂಥ KP Mahavir Ballal ಇವರು.
ಓಕೆ, KP Mahavir ಬಳ್ಳಾಲ್ರವರು ಮತ್ತು ನಿರ್ದೇಶಕರು ಸಹಕಾರದಿಂದ ಈ ಕಟ್ಟಡವನ್ನು ಮಾಡುವಂತ ಯೋಚನೆಗಳಾಯಿತು. ನಿರ್ದೇಶಕರು ಸಹಕಾರ ಕೊಟ್ಟರು. ಈ ಕಟ್ಟಡ ಇವತ್ತು ಬಹಳ ಸುಂದರವಾಗಿ, ಯಾಕಂದ್ರೆ ನಮ್ಮ ಇಡೀ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ನಮ್ಮ ಸೇವಾ ಸಹಕಾರಿ ಬ್ಯಾಂಕಿನ ಕಟ್ಟಡಗಳಿದೆ. ಅದು ಈ ಒಂದು ಕಟ್ಟಡವನ್ನು ಸುತ್ತ ಹಾಕಿ ಬಂದಾಗ ಬಹಳ ಸಂತೋಷ ಆಗ್ತಿರುವಂಥದ್ದು. ಒಂದು ಮಾದರಿ ಮತ್ತು ಹೊಸ ವಿನ್ಯಾಸ ಮತ್ತು ವಾಸ್ತು ಪ್ರಕಾರವಾಗಿ ಕಟ್ಟಿದ್ದಾರೆ ಅನ್ನೋದನ್ನ ಕಂಡಾಗ ತಿಳಿದು ಬರ್ತಾ ಇದೆ. ಈ ಕಟ್ಟಡದ 4 ಅಂತಸ್ತಲ್ಲಿ ಕೆಳಗಿನ ಅಂತಸ್ತಿನಲ್ಲಿ ಏನಿದೆ? ಕೆಳಗಿನ ಅಂತಸ್ತಲ್ಲಿ ಏನಿದೆ?
ಈ ಕೆಳಗಿನ ಅಂತಸ್ತು ಅಂತ ಹೇಳಿ ತಳಭಾಗ ಅಂತ ನಾವು ಹೇಳ್ತೇವೆ. ಆ ಅಂತಸ್ತಿನಲ್ಲಿ ಪಡಿತರ ವಿಭಾಗ ಮತ್ತು ರಸಗೊಬ್ಬರ ವಿಭಾಗ, ಮತ್ತೊಂದು ಉತ್ಪತ್ತಿ ಈಡು ವಿಭಾಗ ಅಂತ ಹೇಳಿ ಇದೆ.
ಓಕೆ, ಪಡಿತರ ವಿಭಾಗ ಅಂದ್ರೆ ಸಾಮಾನ್ಯರಿಗೆ ಬೇಕಾದಂತ ಎಲ್ಲ ದಿನಸಿಗಳು ಸಿಗುವಂತ ವ್ಯವಸ್ಥೆಗಳಿದೆ. ಹಾಗೆ ಕೃಷಿಕರಿಗೆ ಬೇಕಾದಂತಹ ರಾಸಾಯನಿಕ ಗೊಬ್ಬರಗಳು ಸಿಗುವಂತ ವ್ಯವಸ್ಥೆ ಇದೆ. ಮಾತ್ರವಲ್ಲದೆ ಬೇಕಾದಂತ ಅವರಿಗೆ ಸವಲತ್ತುಗಳನ್ನು ಕೊಡುವಂತ ವ್ಯವಸ್ಥೆಯನ್ನ ತಳಭಾಗದಲ್ಲಿ ಮಾಡಿದ್ದೀರಿ. ಯಾಕಂದ್ರೆ ಯಾರಿಗೂ ಕೂಡ ಇವತ್ತೆಲ್ಲರೂ ಕೂಡ ಪ್ರಾಯದವರಿಗೆ ಮೇಲೆ ಬರಲಿಕ್ಕೆ ಕಷ್ಟ. ಬಹಳ ಒಳ್ಳೆಯ ಯೋಚನೆ ಮತ್ತು ಯೋಜನೆಯಿಂದಾಗಿ ಕೆಳಗಡೆ ಮಾಡಿದ್ದೀರಿ. ಇನ್ನೊಂದು ಮಾತಿದೆ, ಪರಿಶ್ರಮ. ಬಹಳ ಸಂತೋಷ ಆಗ್ತಾ ಇದೆ. ಹಿರಿಯರು ಹೇಳ್ತಾರೆ ಪರಿ ಪರಿ ಅಂತ ಹೇಳಿದ್ರೆ ಕ್ಷಣ ಕ್ಷಣ ಅಂತ, ಶ್ರಮ ಅಂದ್ರೆ ಬೆವರು. ಆ ಪರಿಶ್ರಮ ಪ್ರತಿಯೊಬ್ಬರ ಬೆವರಿನ ಹನಿಯಾಗಿ ಇವತ್ತಿದು ಪರಿಶ್ರಮ ಎನ್ನುವಂತ ಹೆಸರು ಕೊಟ್ಟಿದ್ದೀರಿ. ಬಹಳ ಸಂತೋಷದ ಕ್ಷಣ. ಸೊ ಒಂದನೇ ಮಹಡಿಯಲ್ಲಿ ಇಷ್ಟು ಸುಂದರವಾದಂತನ್ನು ಒಂದನೇ ಮಹಡಿನ ಮೇಲೆ ಬರ್ಲಿಕ್ಕೆ ಆಸೆ ಪಡುವವರಿಗೆ ಏನಾದರೂ ಲಿಫ್ಟಿನ ವ್ಯವಸ್ಥೆ ನೀವು ಮಾಡಿದ್ದೀರಾ?
ಮುಖ್ಯವಾಗಿ ಈ ನಮ್ಮ ಸಹಕಾರಿ ಸಂಘಕ್ಕೆ ಬರುವವರು ಎಲ್ಲ ರೈತಾಪಿ ವರ್ಗದವರು, ಸ್ವಲ್ಪ ವಯಸ್ಕರು ಎಲ್ಲ ಇಲ್ಲಿ ಜಾಸ್ತಿ ನಮ್ಮ ವ್ಯವಹಾರವನ್ನು ಸದಸ್ಯರಾಗಿ ಮಾಡ್ಕೊಂಡು ಬಂದಂಥದ್ದು ಇತಿಹಾಸದಲ್ಲಿ ಇದೆ. ಹಾಗಾಗಿ ಈ ವಯಸ್ಸಾದವರಿಗೆ ಅವರಿಗೆ ಈ ಮೇಲೆ ಮಹಡಿಗೆ ಹತ್ತಲಿಕ್ಕೆ ಕಷ್ಟ ಆಗಬಾರದು ಎಂಬ ದೃಷ್ಟಿಯಿಂದ ನಾವು ಈ ಒಂದು ಲಿಫ್ಟಿನ ಸೌಲಭ್ಯವನ್ನ ಚರ್ಚಿಸಿ ಅವಾಗ ಆರಂಭಿಸಿದ್ದೇವೆ.
ಓಕೆ, ಹಾಗಾದ್ರೆ ಬಹಳ ಸಂತೋಷ ಆಗ್ತದೆ. ಕೆಳಗಿಂದ ಮೇಲೆ ಬರ್ಲಿಕ್ಕೆ ಕೂಡ ಲಿಫ್ಟಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀರಿ. ಆ ಲಿಫ್ಟ್ ವ್ಯವಸ್ಥೆ ಮಾಡಿ ಬಂದ ಮೇಲೆ ಪ್ರಥಮ ಮಹಡಿಗೆ ಬಂದಾಗ ಪ್ರಥಮ ಮಹಡಿಯಲ್ಲಿ ಏನೆಲ್ಲ ಈ ಸವಲತ್ತುಗಳು, ಏನೆಲ್ಲ ವ್ಯವಸ್ಥೆಗಳಿದೆ ಪ್ರಥಮ ಮಹಡಿಯಲ್ಲಿ?
ಒಟ್ಟು 5 ಅಂತಸ್ತಿನ ಕಟ್ಟಡದಲ್ಲಿ ಗ್ರೌಂಡ್ ಫ್ಲೋರ್ ಅಂತ ಏನಿದೆ ಅದರಲ್ಲಿ ನಾವು ಒಂದು ಗ್ರಾಮೀಣ ಸೂಪರ್ ಬಜಾರ್ ಮಾಡ್ಬೇಕಂತೇಳಿ ನಾವು ಆರಂಭಿಕವಾಗಿ ನಮ್ಮ ಯೋಜನೆ ಇತ್ತು. ಆದರೆ ಅದು ಕಾರಣಾಂತರದಿಂದ ಆ ಒಂದು ಯೋಜನೆಯನ್ನು ಕೈಬಿಟ್ಟು ಆ ಕಟ್ಟಡವನ್ನು ಗ್ರೌಂಡ್ ಫ್ಲೋರ್ ಏನು ಹೇಳ್ತಿದ್ವಿ ಅದನ್ನು ಇವಾಗ ಭದ್ರಾ ಹೋಮ್ ಅಪ್ಲಯನ್ಸ್ ಶೋರೂಮ್ನವರಿಗೆ ನಾವು ಅದನ್ನ ಬಾಡಿಗೆಗೆ ನೀಡಿರ್ತೇವೆ.
ಓಕೆ, ಹಾಗಾದ್ರೆ ಪ್ರಥಮ ಮಾಡಿ ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ಹೇಳಬೇಕಿದೆ, ಗೃಹ ಉಪಯೋಗಿ ವಸ್ತುಗಳು ದೊರಕುವಂತ ಒಂದು ಸುಂದರವಾದ ಮಳಿಗೆಯಾಗಿ ನಿಮ್ಮ ಕನಸುಗಳು ಇನ್ನೊಂದು ರೀತಿಯಲ್ಲಿ ಪರಿಪೂರ್ಣವಾಗುವಂತಹ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಅಂತೂ ನಮ್ಮ ಕೃಷಿಕರಿಗೆ ಮತ್ತು ಪ್ರತಿ ಮನೆ ಮನೆಗೆ ಸೌಭಾಗ್ಯ ಸಿಗುವಂತ ಕಾರ್ಯವನ್ನ ಪ್ರಥಮ ಮಹಡಿಯಲ್ಲಿ ಮಾಡ್ತಾ ಇದ್ದೀರಿ. ಎರಡನೇ ಮಹಡಿಗೆ ಬಂದಾಗ ಎರಡನೇ ಮಹಡಿಯಲ್ಲಿ ಏನು ವ್ಯವಸ್ಥೆಗಳಿದೆ?
ಈ ಕಟ್ಟಡದ ಒಂದನೇ ಮಹಡಿ ಅದು ನಮ್ಮ ಬ್ಯಾಂಕಿಂಗ್ ವಿಭಾಗವನ್ನು ನಾವು ಆರಂಭಿಸಿದ್ದೇವೆ. ಈ ಬ್ಯಾಂಕಿಂಗ್ ವಿಭಾಗದಲ್ಲಿ ಬಹಳ ಒಂದು ಸುಮಾರು 2800 ಸ್ಕ್ವೇರ್ ಫೀಟ್ನ ಒಂದು ಆಡಳಿತ ಸಿಬ್ಬಂದಿ ಎಲ್ಲ ಆಡಳಿತ ವಿಭಾಗಕ್ಕೆ ನಾವು ಅದನ್ನ ಮೀಸಲಿಟ್ಟಿದ್ದೇವೆ.
ಓಕೆ, ಆ ಬ್ಯಾಂಕ್ ವಿಭಾಗದಲ್ಲಿ ಸಿಒಗೆ ಅಂತೇಳಿ ಬೇರೆ ಚೇಂಬರ್ ಏನಾದ್ರು ಇದೆಯಾ?
ಎಲ್ಲ ನಮ್ಮ ಈ ಬ್ಯಾಂಕಿಂಗ್ ವಿಭಾಗದಲ್ಲಿ ಸಿಇಒ ಮತ್ತು ಅಧ್ಯಕ್ಷರ ಕೊಠಡಿ ಮತ್ತೆ ಗ್ರಾಹಕರಿಗೆ ಅನುಕೂಲವಾಗಲಿ ಎಂದೇಳಿ ದೊಡ್ಡ ಒಂದು ಸ್ಕ್ವೇರ್ ಫೀಟ್ನ ಸ್ಥಳವನ್ನು ನಾವು ಕಾಯ್ದಿರಿಸಿದ್ದೇವೆ.
ಓಕೆ, ಸಿಒ ಚೇಂಬರ್ ಬೇರೆ ಇದೆ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಂತೇಳಿ ಬೇರೆ ಚೇಂಬರ್ ಏನಾದ್ರು ಮಾಡಿದ್ದೀರಾ?
ಈ ಬ್ಯಾಂಕಿಂಗ್ ವಿಭಾಗದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸಿಇಒ ಅವರ ಕೊಠಡಿಯನ್ನ ಬೇರೆ ಬೇರೆಯಾಗಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಕೊಠಡಿಯನ್ನು ಒಂದೇ ಕೊಠಡಿಯಲ್ಲಿ ಇಟ್ಟು ಸಿಇಒ ಕಚೇರಿಯನ್ನ ಆ ಬ್ಯಾಂಕಿಂಗ್ ವಿಭಾಗದಲ್ಲಿ ನಿರ್ಮಾಣ ಮಾಡಿದ್ದೇವೆ.
ಓಕೆ, ಬಹಳ ಸುಂದರವಾದಂತ ಅಂಶ. ಆದ್ರೆ ಇವತ್ತು ಪ್ರತಿಯೊಬ್ಬರು ಕೂಡ ಒಂದಷ್ಟು ಹನಿ ಹನಿಗೂಡಿ ಹಳ್ಳ, ತೆನೆ ತೆನೆಗೂಡಿ ಬಳ್ಳ ಅನ್ನುವಂತೆ ಒಂದಷ್ಟು ಚಿನ್ನ ಅಥವಾ ಏನಾದರೂ ಸಂಪತ್ತುಗಳನ್ನ ತಯಾರು ಮಾಡಿ ಇಡ್ತಾರೆ. ಹಾಗೆ ತಯಾರು ಮಾಡಿಟ್ಟಂತ ವಸ್ತುಗಳನ್ನ ಇವತ್ತು ಮನೆಗೆ ಇಡ್ಲಿಕ್ಕೆ ಎಲ್ರಿಗೂ ಕೂಡ ಸ್ವಲ್ಪ ಭಯದ ವಾತಾವರಣ ಇದೆ. ಹಾಗೆ ಅದಕ್ಕೇನಾದ್ರೂ ಇಲ್ಲಿ ಭದ್ರತಾ ಕೋಶ ಅಥವಾ ಲಾಕರ್ ಅಂತ ಹೇಳ್ತೀವಿ, ಅದೇನಾದ್ರೂ ವ್ಯವಸ್ಥೆ ನಿಮ್ಮ ಬ್ಯಾಂಕಲ್ಲಿ ಇದೆಯಾ?
ಹಿಂದಿನ ನಮ್ಮ ಹಳೆಯ ಕೊಠಡಿಯಲ್ಲಿ ಎಲ್ಲ ನಮ್ಮ ಗ್ರಾಹಕರಿಗೆ ಕೇಳ್ತಾ ಇದ್ರು ಬಂದಲ್ಲಿ, ಇಲ್ಲಿ ಏನಾದ್ರು ನಮ್ಮ ಚಿನ್ನಾಭರಣಗಳನ್ನು ಇಡ್ಲಿಕ್ಕೆ ಏನಾದ್ರು ಭದ್ರತಾ ವ್ಯವಸ್ಥೆ ಇದೆ ಅಂತ ಹೇಳಿ. ಆದ್ರೆ ನಾವು ನಮ್ಮ ಹೊಸ ಕಟ್ಟಡವನ್ನು ಕಟ್ಟುವ ಸಂದರ್ಭದಲ್ಲಿ ಅದರ ಅವಶ್ಯಕತೆಯನ್ನು ಮನಗಂಡು ಈ ಒಂದು ಬ್ಯಾಂಕಿಂಗ್ ವಿಭಾಗದಲ್ಲಿ ನಾವು ಸೇಫ್ ಲಾಕರ್ ಡೆಪಾಸಿಟ್ ಒಂದು ಸುಮಾರು 100 ಕೋಣೆಯ ಒಂದು ಸೇಫ್ ಲಾಕರ್ ಡೆಪಾಸಿಟ್ ಅನ್ನ ನಾವು ಇಲ್ಲಿ ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ.
ಓಕೆ, ಬಹಳ ಸಂತೋಷ ಆಗ್ತದೆ. 100 ಒಂದಲ್ಲ ಎರಡಲ್ಲ, 100 ಭದ್ರತಾ ಕೋಶ ಲಾಕರ್ಗಳನ್ನು ಮಾಡಿದ್ದಾರೆ. ಒಂದು ರಾಷ್ಟ್ರೀಕೃತ ಬ್ಯಾಂಕಿಂತಲೂ ಹೆಚ್ಚು ಈ ಭದ್ರತಾ ಕೋಶ ಇಲ್ಲಿ ಇದೆ ಅಂತ ಹೇಳಿದ್ರು ತಪ್ಪಲ್ಲ. ಬಹಳ ಸುಂದರವಾದಂತಹ ಅಂಶ. ಸೊ ಈ ಭದ್ರತಾ ಕೋಶದ ವ್ಯವಸ್ಥೆ ಇದೆ. ಹಾಗೆ ಈಗಾಗಲೇ ತಾವಿದನ್ನು ಹೇಳಿದ್ರೆ, ಅದರ ಮೇಲಿನ ಮಹಡಿಯಲ್ಲಿ ಏನು ವ್ಯವಸ್ಥೆ ಇದೆ?
ಈ ಕಟ್ಟಡದ ಎರಡನೇ ಮಹಡಿಯಲ್ಲಿ ಮುಖ್ಯವಾಗಿ ನಾವು ನಮ್ಮ ಆರಂಭಿಕ ಯೋಜನೆಯಲ್ಲಿ ಆರಂಭಿಕ ಕಟ್ಟಡದ ಪ್ಲಾನ್ ಮತ್ತು ಎಸ್ಟಿಮೇಟ್ ಅಲ್ಲಿ ಈ ಕಟ್ಟಡದ ಪ್ಲಾನ್ ಇರಲಿಲ್ಲ. ಬದಲಾಗಿ ಈ ಕಟ್ಟಡ ನಿರ್ಮಿಸುವ ಹಂತದಲ್ಲಿ ನಮ್ಮ ದ.ಕ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಒಂದು ಸಂದರ್ಭದಲ್ಲಿ ಈ ನಮ್ಮ ಹಳೆಯ ಕಟ್ಟಡಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅವರಿಗೆ ನಮ್ಮ ಈ ಒಂದು ಕಟ್ಟಡದ ಪ್ಲಾನ್ ಮತ್ತು ಎಸ್ಟಿಮೇಟ್ ಅನ್ನು ತೋರಿಸಿದಾಗ ಅವರು ಹೇಳಿದ್ರು, ಈ ಒಂದು ನಿಮ್ಮ ಬ್ಯಾಂಕಿಂಗ್ ವಿಭಾಗದಲ್ಲಿ ನಿಮ್ಮ ಆಡಳಿತ ಕಚೇರಿಯನ್ನು ನಿರ್ಮಿಸುವುದು ಸರಿಯಲ್ಲ, ಮುಂದಿನ ನಿಮ್ಮ ಭವಿಷ್ಯದಲ್ಲಿ ನಿಮ್ಮ ಸ್ಥಳಾವಕಾಶದ ಕೊರತೆ ಆಗ್ತದೆ. ಹಾಗಾಗಿ ನೀವು ಇನ್ನೊಂದು ಈ ಒಂದು ಕಟ್ಟಡದಲ್ಲಿ ಇನ್ನೊಂದು ಆಡಳಿತ ವಿಭಾಗ ಅಂತೇಳಿ ಇನ್ನೊಂದು ಫ್ಲೋರನ್ನು ನೀವು ತೆಗೆದುಕೊಳ್ಬೇಕಂತೇಳಿ ಅವಾಗ ಒಂದು ಅವರು ನಮಗೆ ಸಲಹೆಯನ್ನು ಕೊಟ್ಟರು. ಆ ಸಲಹೆ ಪ್ರಕಾರ ಇವತ್ತು ನಮಗೆ ಈ ಒಂದು ಆಡಳಿತ ವಿಭಾಗ ಮೇಲಿನ ಎರಡನೇ ಮಹಡಿಯಲ್ಲಿ ಆರಂಭಿಸಲಿಕ್ಕೆ ನಮಗೆ ಸಾಧ್ಯವಾಯಿತು. ಅದಲ್ಲದೆ ಮುಖ್ಯವಾಗಿ ನಾವು ಎರಡನೇ ನಮ್ಮ ಈ ಆಡಳಿತ ವಿಭಾಗದಂತ ಒಂದು ಫ್ಲೋರನ್ನು ಕಟ್ಟಲಿಕ್ಕೆ ಮುಖ್ಯವಾಗಿ ನಾವು ಕಟ್ಟುವ ಸಂದರ್ಭದಲ್ಲಿ ಇಲ್ಲಿಯ ಗುಣಮಟ್ಟದ ಒಂದು ಕಟ್ಟಡವನ್ನು ನೋಡಿ ನಮ್ಮ ಸಾರ್ವಜನಿಕರು ಈ ಒಂದು ಯಾರು ಭಾಗದ ಜನರಿದ್ದಾರೆ, ನಿಮ್ಮ ಈ ಬಹಳಷ್ಟು ನಿಮ್ಮ ಈ ಒಂದು ಆರ್ಕಿಟೆಕ್ಟ್ ಆಗಲಿ ಅಥವಾ ಈ ಸ್ಟ್ರಕ್ಚರಲ್ ಕೆಲಸ ಮಾಡುವಾಗ ಒಳ್ಳೆ ರೀತಿಯಲ್ಲಿ ಕೆಲಸ ಆಗಿದೆ. ಇವಾಗಲೇ ನೀವು ಕಟ್ಟಲಿಕ್ಕೆ ಪ್ರಯತ್ನ ಪಡಿ, ಆರ್ಥಿಕವಾಗಿ ಸ್ವಲ್ಪ ಕಷ್ಟ ಇದ್ರೂ ಕೂಡ ನೀವು ಇವಾಗಲೇ ಅದನ್ನ ಪೂರ್ಣ ಒಂದು ಫ್ಲೋರನ್ನು ನೀವು ಹೆಚ್ಚುವರಿ ತೆಗೆದುಕೊಳ್ಳಿ ಅಂದ್ರೆ ಅವರ ಒಂದು ಸಲಹೆ ಮೇರೆಗೆ ಈ ಒಂದು ಎರಡನೇ ಮಹಡಿಯನ್ನು ಕಟ್ಟಲಿಕ್ಕೆ ನಾವು ಆರಂಭಿಸಿದ್ದೇವೆ.
ಓಕೆ, ಎರಡನೇ ಮಹಡಿಯಲ್ಲಿ ಆಡಳಿತ ಮಂಡಳಿಗೋಸ್ಕರ ಒಂದು ಸುಸಜ್ಜಿತವಾದಂತಹ ವ್ಯವಸ್ಥೆ ಇಲ್ಲಿ ವ್ಯವಸ್ಥೆಗಳು ಇದೆ. ಸೊ ಇದರ ಮೇಲೆ ಮಹಡಿ ಇದೆಯಾ ಅಥವಾ ಇಲ್ಲಿಗೆ ಇದು ಕೊನೆಗೊಂಡಿದೆ?
ಈ ಕಟ್ಟಡದ ಮೂರನೇ ಮಹಡಿಯಲ್ಲಿ ನಾವೊಂದು ಸುಂದರ ಸಭಾಂಗಣವನ್ನು ನಿರ್ಮಿಸಿದ್ದೇವೆ. ಸುಮಾರು ಒಂದು 250 ಜನರು ಕೂತ್ಕೊಳ್ಳುವಂತಹ ಸಾಮರ್ಥ್ಯದ ಒಂದು ಆಸನ ಸಾಮರ್ಥ್ಯದ ಒಂದು ಸುಂದರ ಸಭಾಂಗಣವನ್ನು ನಿರ್ಮಾಣ ಮಾಡಿದ್ದೇವೆ.
ಓಕೆ ಸ್ನೇಹಿತರೆ, ಬಹಳ ಸುಂದರವಾದಂತಹ ಅಂಶಗಳನ್ನ ಈ ಕಟ್ಟಡದ ವಿನ್ಯಾಸದ ಬಗ್ಗೆ ಹೇಳಿದ್ದಾರೆ, ಪ್ರವೇಶ ದ್ವಾರದ ಬಗ್ಗೆ ಹೇಳಿದ್ದಾರೆ, ಇಲ್ಲಿರುವಂತಹ ವ್ಯವಸ್ಥೆಗಳ ಬಗ್ಗೆ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಹೀಗೆ ಮಾತಾಡ್ತಾ ಇಲ್ಲಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರನ್ನ ಭೇಟಿಯಾಗುವಂತ ಸಂದರ್ಭ. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರೇ, ಈ ಬ್ಯಾಂಕ್ ಎನ್ನುವಂಥದ್ದು ಕೃಷಿ ಪತ್ತಿನ ಸಹಕಾರಿ ಸಂಘ ಕೇವಲ ಮಡಂತ್ಯಾರಲ್ಲಿ ಮಾತ್ರ ಇದೆಯಾ, ಇದಕ್ಕೆ ಶಾಖೆಗಳೇನಾದ್ರೂ ಇದೆಯಾ?
ಇದರ ಕೇಂದ್ರ ಕಚೇರಿ ಮಡಂತ್ಯಾರ್ನಲ್ಲಿ ಇದ್ದು, ಒಂದು ಶಾಖೆ ಪಣಕಜೆ, ಮತ್ತೊಂದು ಶಾಖೆ ಪುಂಜಾಲಕಟ್ಟೆಯಲ್ಲಿದೆ. ಪಣಕಜೆ ಶಾಖೆಯಲ್ಲಿ ಆಭರಣ ಇಡು ಸಾಲ, ಪಿಗ್ಮಿ, ಫಿಕ್ಸೆಡ್ ಡೆಪಾಸಿಟ್ ಮತ್ತು ಪಡಿತರ. ಹಾಗೆಯೇ ಪುಂಜಾಲಕಟ್ಟೆ ಶಾಖೆಯಲ್ಲಿ ಆಭರಣ ಇಡು ಸಾಲ ಮತ್ತು ಪಿಗ್ಮಿ ಮತ್ತು ಇತರ ಠೇವಣಾತಿಗಳ ಸಂಗ್ರಹ ಇದೆ.
ಓಕೆ, ಬಹಳ ಸಂತೋಷವಾಗ್ತಾ ಇದೆ. ಎರಡು ಉಪಶಾಖೆಗಳನ್ನು ಕೂಡ ಹೊಂದಿದ್ದಾರೆ ಅಂತ ಹೇಳಿದ್ರೆ, ಸೊ ಈಗ ಇದು ತಾಯಿ ಬೇರು, ತಂತು ಬೇರು ಹೋಗಿ ಈಗ ತಾಯಿ ಬೇರು ಆಗಿದೆ. ಆ ತಾಯಿ ಬೇರು ಗಟ್ಟಿಗೊಂಡ ಕಾರಣ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಬಹಳ ಮುಖ್ಯವಾಗಿ ಈಗ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇವೆ, ನಿಮ್ಮ ಆಡಳಿತ ಮಂಡಳಿಯವರೆಲ್ಲ ಸೇರಿಕೊಂಡು ನಾಡಿನ ಉದ್ಘಾಟನೆಗೆ ಬೇರೆ ಬೇರೆ ಜನರನ್ನು ಬರಮಾಡಿಕೊಂಡಿದ್ದೀರಾ. ಆ ಉದ್ಘಾಟನೆಯ ದಿವಸ ಈಗಾಗಲೇ ಪರಿಶ್ರಮ ಎನ್ನುವಂತ ಶಿರೋನಾಮೆ ಉದ್ಘಾಟನೆ ಮಾಡ್ತಾ ಇದ್ದೀರಾ. ಈ ಉದ್ಘಾಟನೆ ಸ್ಥಳ ಎಲ್ಲಿ ಅಂದ್ರೆ ಇದೇ ಸ್ಥಳದಲ್ಲಿ ಉದ್ಘಾಟನೆ ಮಾಡಿ ಸಭಾ ಕಾರ್ಯಕ್ರಮವನ್ನ ಎಲ್ಲಿ ಮಾಡುವುದು ಅಂತ ಯೋಚನೆ ಮಾಡಿದ್ದೀರಿ ಮಾನ್ಯ ಅಧ್ಯಕ್ಷರೇ?
ನಾವು ಆಡಳಿತ ಮಂಡಳಿಯವರು ನಿರ್ಣಯಿಸಿದ ಹಾಗೆ ಆರಂಭಿಕ ನಮ್ಮ ಒಂದು ಎಲ್ಲಿ ಮಾಡಬೇಕಂತೇಳಿ ನಾವೆಲ್ಲ ಚರ್ಚೆ ಮಾಡುವ ಸಂದರ್ಭದಲ್ಲಿ ನಾವು ನಮ್ಮ ಈ ಕಟ್ಟಡದ ಎದುರು ಭಾಗದಲ್ಲಿರುವ ನೂತನ ಗ್ರೌಂಡ್ಸ್ನಲ್ಲಿ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದೆವು. ಆದರೆ ದಿನ ಹತ್ತಿರ ಬಂದ ಹಾಗೆ ಬೇರೆ ಬೇರೆ ಕಾರಣ, ಅಂದರೆ ಹವಾಮಾನದ ಕಾರಣದಿಂದಾಗಿ ಆ ಒಂದು ಗ್ರೌಂಡ್ಸ್ನಲ್ಲಿ ಮಾಡುವುದು ಸೂಕ್ತಕರ ಅಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ನಾವೆಲ್ಲ ಬಂದು ಆಡಳಿತ ಮಂಡಳಿ ಚರ್ಚಿಸಿದ ನಂತರ ಇವಾಗ ನಾವು ಅದನ್ನ ಸೇಕ್ರೆಡ್ ಹಾರ್ಟ್ ಚರ್ಚಿನ ಸಭಾಂಗಣದಲ್ಲಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಓಕೆ, ನಮ್ಮ ಎದುರು ಈ ಒಂದು ಬ್ಯಾಂಕಿನ ಎದುರುಗಡೆ ಇದ್ದಂತ ನೂತನ ಬಯಲು ರಂಗಮಂದಿರದಲ್ಲಿ ಮಾಡುವಂತ ಯೋಜನೆಗಳನ್ನ ಒಂದಷ್ಟು ಈ ಪ್ರಶುದ್ಧ ವಾತಾವರಣ, ಮಳೆಯ ಈ ಒಂದು ಜಡಿತ ಮತ್ತೊಂದಷ್ಟು ಮೌಲ್ಯ ಹಣ ಹೆಚ್ಚು ಖರ್ಚಾದ್ರೆ ನಮ್ಮ ಸದಸ್ಯರಿಗೆ ತೊಂದರೆ ಆಗುತ್ತೆ. ನಿರ್ದೇಶಕ ಮಂಡಳಿಗಿಂತಲೂ ಇದ್ರ ಒಂದೊಂದು ಪೈಸೆಯನ್ನು ಕೊಟ್ಟು ಈ ಒಂದು ಸಂಸ್ಥೆ ಬೆಳೆಸಿದಂತ ಸದಸ್ಯರ ದುಡ್ಡು ಹಾಳಾಗಬಾರದು ಎನ್ನುವ ಎಲ್ಲ ನಿರ್ದೇಶಕರ ಒಂದು ಯೋಚನೆ ಮತ್ತು ಯೋಜನೆಗಾಗಿ ಇದನ್ನ ಇವತ್ತು ತಾವು ವರ್ಗಾವಣೆ ಮಾಡಿದ್ದೀರಾ. ಬಹಳ ಸಂತೋಷದ ವಿಚಾರ ಅಂತೇಳಿ, ಯಾಕೆಂದ್ರೆ ಖಂಡಿತವಾಗಿ ಸಹಕಾರಿ ಅವರು ಇದಕ್ಕೆ ತಮಗೆ ಸಪೋರ್ಟ್ ಸಹಕಾರ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ಅಂಶ ಇದೆ. ಆದ್ರೆ ಬಹಳ ಮುಖ್ಯವಾಗಿ ಈಗ ಅಂತಿಮವಾಗಿ ಹೇಳೋದಿದ್ರೆ ಇದಕ್ಕೆ ಹೆಸರು ಪರಿಶ್ರಮ ಅಂತ ಕೊಟ್ಟಿದ್ದೀರಿ. ಸೊ ಏನು ಉದ್ದೇಶ ಇರ್ಬೋದು ಪರಿಶ್ರಮ ಅಂತ ಹೇಳಿ? ಏನಾದ್ರೂ ನಿಮ್ಮದು ಯೋಚನೆ ಇದೆಯಾ ಪರಿಶ್ರಮ ಅಂತ ಹೆಸರು ಕೊಡ್ಬೇಕಿದ್ರೆ?
ಮುಖ್ಯವಾಗಿ ನಾವು 2018ರಲ್ಲಿ ಏನು ಈ ಒಂದು ಕಟ್ಟಡ ಆರಂಭಿಸುವ ಸಂದರ್ಭದಲ್ಲಿ ಎಲ್ಲರೂ ನಾವೆಲ್ಲ ಸೇರಿ ಎಲ್ಲ ನಿರ್ದೇಶಕರುಗಳು ಎಲ್ಲ ಕಟ್ಟಡ ಸಮಿತಿಯವರು ಬಹಳ ಖುಷಿಯಲ್ಲಿ ನಾವು ಬೇಗ ಒಂದು 2 ವರ್ಷದಲ್ಲಿ ಈ ಒಂದು 2.5 ವರ್ಷದಲ್ಲಿ ನಮ್ಮ ಆರಂಭಿಸಿ ಕೊನೆಗೊಳಿಸಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೆವು. ಆದರೆ ಕಾರಣಾಂತರದಿಂದ ಈ ಒಂದು ಕಾಮಗಾರಿಯನ್ನು ಮುಗಿಸ್ಲಿಕ್ಕೆ ಆಗ್ಲಿಲ್ಲ. ಈ ಪರಿಶ್ರಮ ಹೆಸರಿಡ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ನಾವೆಲ್ಲ ಈ ಒಂದು ಕಟ್ಟಡ ಸುಂದರ ಕಟ್ಟಡಕ್ಕೆ ಒಂದು ಒಳ್ಳೆ ಹೆಸರನ್ನ ಆಯ್ಕೆ ಮಾಡ್ಬೇಕಂತೇಳಿ ನಮ್ಮ ಆಡಳಿತ ಮಂಡಳಿ ಚರ್ಚಿಸಿದಾಗ ಅದಕ್ಕೆ ಒಂದು ನಮ್ಮ ನಿರ್ದೇಶಕರಾದಂಥ ಎಲ್ಲ ನಿರ್ದೇಶಕರು ಒಂದು ಸಲಹೆಯನ್ನು ಕೊಟ್ಟರು, ಈ ಒಂದು ಕಟ್ಟಡಕ್ಕೆ ಹೆಸರನ್ನ ಆಯ್ಕೆ ಮಾಡ್ಲಿಕ್ಕೆ ಎಲ್ರಿಗೂ ಒಂದು ಅವಕಾಶ ಕೊಡ್ಬೇಕು ಅಂತೇಳಿ. ಆ ಪ್ರಕಾರ ನಾವು ಎಲ್ರಿಗೂ ನಮ್ಮ ಸಿಬ್ಬಂದಿ ವರ್ಗದವರಿಗೆ, ನಮ್ಮ ಎಲ್ಲ ನಿರ್ದೇಶಕರಿಗೆ ಎಲ್ರಿಗೂ ಒಂದು ಹೆಸರನ್ನ ನೀವು ಆಯ್ಕೆ ಮಾಡಿ ಕೊಡಿ ಅಂತೇಳಿ ನಾವು ಅವರ ವಿನಂತಿಸಿದಾಗ ನಮ್ಮ ಸಿಬ್ಬಂದಿಯವರಾದ ಶ್ರೀಮತಿ ಪೂರ್ಣಿಮಾ ಎನ್ ಅವರು ಏನು ಒಂದು ಈ ಪರಿಶ್ರಮ ಅನ್ನೋ ಒಂದು ಹೆಸರನ್ನ ಅವರು ಬರೆದು ಕೊಟ್ಟಿದ್ರು. ಆ ಒಂದು ಹೆಸರನ್ನ ನಾವಿಲ್ಲಿ ನಮ್ಮ ಆಡಳಿತ ಮಂಡಳಿ ಸಭೆಯಲ್ಲಿ ಇಟ್ಟು ಅದನ್ನ ಅಂದ್ರೆ ಪರಿಶ್ರಮ ಅಂತೇಳಿ ಅದನ್ನ ಆಯ್ಕೆ ಮಾಡಿದ್ದೇವೆ.
ಬಹಳ ಸುಂದರವಾದಂತ ವಿಷಯ. ಸುಮಾರು ಒಂದು ಮಾತು ಹೇಳ್ತಾರೆ, ಮೊನ್ನೆ ತಾನೇ ಸಿವರ್ ಅವರು ಹೇಳ್ತಾ ಇದ್ರು, ಒಂದು 300ಕ್ಕಿಂತ ಹೆಚ್ಚು ಹೆಸರು ಬಂದಿತ್ತು, ಅಂತಿಮವಾಗಿ ಪರಿಶ್ರಮವನ್ನು ಆಯ್ಕೆ ಮಾಡಿದ್ದೀರಿ ಅಂತ. ಬಹಳ ಸುಂದರ. ಬಹಳ ಮುಖ್ಯವಾಗಿ ಬೇರೆ ಬೇರೆ ಬ್ಯಾಂಕ್ಗಳನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಮುಖ್ಯವಾಗಿ ಇಲ್ಲಿ ಕಾಣುವಂಥದ್ದು ಇಲ್ಲಿಯ ಬಣ್ಣದ ಹೋಲಿಕೆ, ಅಂದ್ರೆ ಕಾಂಬಿನೇಷನ್ ಫಾರ್ ಕಲರ್. ಸೊ ಅದು ನಿಮ್ಮ ಬೇರೆ ಬೇರೆ ಸನ್ಮೈಕ್ ವಿಷಯ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಈ ಬಣ್ಣ ಮತ್ತು ವಾಸ್ತು ವಿಷಯ ಪ್ರಕಾರ ಇದೆ ಅಂತೇಳಿ ಈ ಬಣ್ಣದ ಹೋಲಿಕೆಗೆ ನಿಮಗೆ ಸಲಹೆ ಕೊಟ್ಟವರು ಯಾರು? ಈ ರೀತಿಯಲ್ಲಿ ಒಂದೇ ರೀತಿ ಕಾಂಬಿನೇಷನ್, ಸೊ ಮಾಡೆಲ್ ಕಾಂಬಿನೇಷನ್ ಮಾಡ್ಲಿಕ್ಕೆ, ಯಾಕೆಂದ್ರೆ ಬೇರೆ ಬೇರೆ ಅಂಶಕ್ಕಿಂತಲೂ ಇಲ್ಲಿ ಮಾಡೆಲ್ ಕಾಂಬಿನೇಷನ್ ಇದೆ, ಅದಕ್ಕೆ ಯಾರು ಸಲಹೆ ಕೊಟ್ಟಿದ್ದಾರೆ?
ಈ ಕಟ್ಟಡದ ಹೊರಭಾಗದ ವಿನ್ಯಾಸಕಾರರಾಗಿ ಮಂಗಳೂರಿನ ಖ್ಯಾತ ಇಂಜಿನಿಯರ್ ಅವರಾದ ಅಖಿಲ್ ಹಸನ್ ಇವರು ಈ ಕಟ್ಟಡದ ವಾಸ್ತು ಶಿಲ್ಪದ ವಿನ್ಯಾಸವನ್ನ ಮಾಡಿ ನಮಗೆ ಆರಂಭದಲ್ಲಿ ಕೊಟ್ಟಿದ್ದರು. ತದನಂತರ ಈ ಕಟ್ಟಡದ ಕಾಮಗಾರಿ ಮುಗಿಯುವ ಹೊತ್ತಿಗೆ ನಮ್ಮ ಬ್ಯಾಂಕಿಂಗ್ನ ಒಳಗಿನ ವಿನ್ಯಾಸವನ್ನ ಶ್ರೀ ಭರತರಾಜ್ ಜೈನ್ ಕಾರ್ಕಳ ಇವರು ನಮಗೆ ವಿನ್ಯಾಸವನ್ನು ಮಾಡಿ ಆ ಪ್ರಕಾರ ನಾವು ಈ ಕೆಲಸವನ್ನ ಪೂರ್ಣಗೊಳಿಸಿದ್ದೇವೆ.
ಓಕೆ ಸ್ನೇಹಿತರೆ, ಅಂತಿಮವಾಗಿ ಬಹಳ ಮುಖ್ಯವಾಗಿ ಅಂತಿಮ ಕ್ಷಣಕ್ಕೆ ನಾವು ಬರ್ತೇವೆ.
ಈ ಒಂದು ಪರಿಶ್ರಮ ಸೆಪ್ಟೆಂಬರ್ 23ರಂದು ಸೇಕ್ರೆಡ್ ಹಾರ್ಟ್ ಚರ್ಚಿನ ಸಭಾಂಗಣದಲ್ಲಿ ಉದ್ಘಾಟನೆ ಆಗುವ ಸಂದರ್ಭದಲ್ಲಿ ಜನರಿಗೆ ಪ್ರೋತ್ಸಾಹ ಕೊಡಬೇಕು ಎನ್ನುವ ಉದ್ದೇಶಕ್ಕಾಗಿ ಬೆಳಗ್ಗೆ ತಾವು ನಾದ ವೈವಿಧ್ಯ ಎನ್ನುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಾ. ಮಾತ್ರವಲ್ಲ, ಸಭಾ ಕಾರ್ಯಕ್ರಮದ ಬಳಿಕ ಮುಖ್ಯವಾಗಿ ಸಾಯಂಕಾಲ ಬಹಳ ಮುಖ್ಯವಾಗಿ ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುಗಳಿಸಿರುವಂತ ಮೈತೆದಿ ಎನ್ನುವ ತುಳು ನಾಟಕವನ್ನು ವ್ಯವಸ್ಥೆ ಮಾಡಿದ್ದೀರಾ. ಇದೆಲ್ಲ ಉದ್ದೇಶಗಳ ಬಗ್ಗೆ ಅಂತಿಮವಾಗಿ ತಮ್ಮ ಮಾತೇನು?
ಮುಖ್ಯವಾಗಿ ನಮ್ಮ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ನಂತರ ಮನೋರಂಜನಾ ಕಾರ್ಯಕ್ರಮ ಆಗಬೇಕು ಅಂತೇಳಿ ನಾವು ಚರ್ಚೆ ಮಾಡುವಾಗ ಎಲ್ಲರ ಅಭಿಪ್ರಾಯ ಬಂತು, ಒಂದು ನಾಟಕ, ತುಳು ನಾಟಕವನ್ನ ಇಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಯೋಚನೆ ಮಾಡಿದಾಗ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ವಲ್ಪ ಈ ಉದ್ಘಾಟನಾ ಕಾರ್ಯಕ್ರಮ ಜೊತೆಗೆ ಜನರಿಗೆ ಸ್ವಲ್ಪ ಮನೋರಂಜನೆ ಸಿಗ್ಲಿ ಅಂತೇಳಿ ಈ ಒಂದು ನಾಟಕವನ್ನ, ಮೈತಿದೆ ಅನ್ನುವ ನಾಟಕವನ್ನ ಇಟ್ಟುಕೊಂಡಿದ್ದೇವೆ. ಖ್ಯಾತ ಕಲಾವಿದರಾದಂಥ ವಿಜಯ್ ಕುಮಾರ್ ಕೋಡಿಯಲ್ ಬೈಲ್ ಇವರ ಒಂದು ನಿರ್ದೇಶನದ ನಾಟಕ, ಅದನ್ನ ಜನರಿಗೆ ಮನೋರಂಜನೆಗಾಗಿ ಆ ಒಂದು ನಾಟಕವನ್ನ ನಾವು ಇಟ್ಟುಕೊಂಡಿದ್ದೇವೆ. ಈ ಒಂದು ಕಟ್ಟಡದ ಕಾಮಗಾರಿ ಸಹಕರಿಸಿದ ಎಲ್ಲ ಇಂಜಿನಿಯರ್ಗಳಿಗೆ, ಈ ಕಟ್ಟಡದ ಕಾಮಗಾರಿಯನ್ನ ನಿರ್ವಹಿಸಿದ ಎಲ್ಲ ವಿಭಾಗಗಳ ಎಲ್ಲ ಪರಿಣಿತರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಜೊತೆಗೆ ನನಗೆ ಈ ಒಂದು ಕಟ್ಟಡ ಕಟ್ಟಲಿಕ್ಕೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಾದ ಶ್ರೀಯುತ ಜೋಕಿಮ್ ಡಿಸೋಜ ಅವರಿಗೆ, ಅದೇ ಉಪಾಧ್ಯಕ್ಷರಾದ ಧನಲಕ್ಷ್ಮಿ ಇವರಿಗೆ, ನಿರ್ದೇಶಕರಾದ ಎಲ್ಲ ಶ್ರೀಯುತ ಕುಮಾರ್ ನಾಯ್ಕ ಇರ್ಬೋದು, ಶ್ರೀಮತಿ ತುಳಸಿ ಅರಬೆ, ಶ್ರೀಯುತ ರಮೇಶ್, ಶ್ರೀಯುತ ಬಿ ಪದ್ಮನಾಭ ಸಾಲಿಯಾನ್, ಶ್ರೀಯುತ ಅಬ್ದುಲ್ ರಹೀಂ ಭಟ್ ಪಡ್ಪು, ಶ್ರೀಯುತ ಕಿಶೋರ್ ಕುಮಾರ್ ಶೆಟ್ಟಿ, ಆಮೇಲೆ ನಮ್ಮ ದಾಖಾ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಮೇಲ್ವಿಚಾರಕರಾದ ಸಿರಾಜುದ್ದೀನ್ ಇವರಿಗೆ, ಇನ್ನೊಬ್ರು ನಿರ್ದೇಶಕರಾದ ಜಾಯಲ್ ಗಾಡ್ ಫ್ರೀ ಮೆಂಡೋನ್ಸ ಇವರಿಗೆ, ನಮ್ಮ ನಿರ್ದೇಶಕಿಯರಾದ ಕುಶಲತಾ ಇವರಿಗೆ, ಇನ್ನೊಬ್ರು ನಿರ್ದೇಶಕರಾದ ಶ್ರೀಯುತ ಧರಣಪ್ಪ ಗೌಡ ಇವರಿಗೆ, ಹಾಗೂ ಈ ಒಂದು ಕಟ್ಟಡ ಕಟ್ಟುವ ಸಂದರ್ಭದಲ್ಲಿ ನಮ್ಮ ವಿನ್ಯಾಸಗಾರರಾದಂಥ ಅಖಿಲ್ ಹಸನ್ ಅವರ ಏನು ವಿನ್ಯಾಸ ಮಾಡಿಕೊಟ್ಟಿದ್ದಾರೆ. ಆದರೆ ಸ್ಥಳ ಅವರು ದೂರದ ಮಂಗಳೂರಿನವರ ಆಗಿರುವುದರಿಂದ ಈ ಕಟ್ಟಡದ ಮೇಲ್ವಿಚಾರಣೆಯನ್ನ ಸ್ಥಳೀಯ ಇಂಜಿನಿಯರ್ ಆದ ಶ್ರೀಯುತ ಸುನೀಲ್ ಕುಮಾರ್ ಇವರು ಅದರ ಎಲ್ಲ ಮೇಲ್ವಿಚಾರಿಕೆ ನೋಡಿಕೊಂಡು ನಮಗೆ ಸಹಕರಿಸಿದ್ದಾರೆ. ಅವರಿಗೂ ಈ ಒಂದು ಕಟ್ಟಡ ಕೆಲಸ ನಿರ್ವಹಿಸಿದ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ನಮ್ಮ ಬರುವ ದಿನಾಂಕ 23/9/2024ರಂದು ಜರುಗುವ ಪರಿಶ್ರಮ ಕಟ್ಟಡದ ಉದ್ಘಾಟನಾ ಸುವರ್ಣ ಮಹೋತ್ಸವದ ಕೇಂದ್ರ ಕಚೇರಿಯ ನೂತನ ಕಟ್ಟಡದ ಪರಿಶ್ರಮ ಹೆಸರಿನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲ ಪ್ರತಿನಿಧಿಗಳಿಗೆ, ಮುಖ್ಯವಾಗಿ ದಾಖಾ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನನ್ನ ಮಾರ್ಗದರ್ಶಕರು, ಹಿರಿಯ ಸಹಕಾರಿಗಳು, ಸಹಕಾರ ರತ್ನ ಡಾಕ್ಟರ್ MN Rajendra Kumar ಅವರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಸ್ಮರಿಸುತ್ತಾ, ಜೊತೆಗೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಸರ್ಕಾರದ ಮಂತ್ರಿಗಳಿಗೆ, ಮುಖ್ಯ ಅತಿಥಿಗಳಿಗೆ ಎಲ್ಲರನ್ನ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ನಮ್ಮ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವ್ಯಾಪ್ತಿಯಲ್ಲಿ ಬರತಕ್ಕಂತಹ 4 ಗ್ರಾಮಗಳಾದ ಮಾಲಾಡಿ, ಸೋಣಂದೂರು, ಪಾರೆಂಕಿ, ಕುಕ್ಕಳ ಇದೊಂದು ಈ ಒಂದು ಗ್ರಾಮಕ್ಕೆ ಆರ್ಥಿಕ ದೇಗುಲ ಇದ್ದ ಹಾಗೆ ಜನರ ಆರ್ಥಿಕ ಅಡಚಣೆಗೆ ಈ ಸಂಘವನ್ನ ನೆಚ್ಚಿಕೊಂಡು ಬಂದಿರೋರೇ ಹೆಚ್ಚು. ಇಂಥ ಸಂದರ್ಭದಲ್ಲಿ ಈ ಒಂದು ನಾವು ಈ ಒಂದು ಕಟ್ಟಡದ ಸುವರ್ಣ ಮಹೋತ್ಸವದ ಅಂಗವಾಗಿ ನಿರ್ಮಿಸಿದ್ದ ಒಂದು ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಈ ಒಂದು ನಮ್ಮ ಈ ಸಂಘದ ಏನು ಪಿಲ್ಲರ್ ಅಂತ ಹೇಳ್ತೇವೆ, ಸದಸ್ಯರನ್ನ ಅವರನ್ನ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದಲ್ಲದೆ ಈ ಸಂದರ್ಭದಲ್ಲಿ ನಾವು ನಮ್ಮ ಎಲ್ಲ ಏನು ಈ ಆಮಂತ್ರಣ ಪತ್ರಿಕೆಯನ್ನ ಅಂಚೆ ಮುಖಾಂತರ ಕಳಿಸಿದ್ರೆ ಎಲ್ಲ ಸದಸ್ಯರಿಗೆ ಅದು ಸಿಗುವುದು ಕಷ್ಟ ಸಾಧ್ಯ ಅನ್ನೋ ಒಂದು ಯೋಚನೆ ಮತ್ತು ಯೋಜನೆಯನ್ನ ಇಟ್ಟುಕೊಂಡು ನಾವೆಲ್ಲ ಆಡಳಿತ ಮಂಡಳಿ ಚರ್ಚಿಸಿ ಎಲ್ಲ ನಮ್ಮ ನಿರ್ದೇಶಕರು ಅದನ್ನೇ ನಾವೇ ವಿತರಿಸುವ ಅಂತೇಳಿ ಒಂದು ದೊಡ್ಡ ಕೈಂಕರ್ಯದಲ್ಲಿ ನನ್ನ ಜೊತೆ ಅವರೆಲ್ಲ ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ನಾನು ಅವರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಅದಲ್ಲದೆ ಯಾರಿಗೆ ಕಾರಣಾಂತರದಿಂದ ಏನಾದರೂ ಈ ನಮ್ಮ ಉದ್ಘಾಟನಾ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಸಿಗದೆ ಇದ್ದ ಪಕ್ಷದಲ್ಲಿ ತಾವು ಇದೇ ನನ್ನ ಆಮಂತ್ರಣ ಹೇಳಿ ವೈಯಕ್ತಿಕವಾಗಿ ಪರಿಗಣಿಸಿ ತಾವೆಲ್ಲರೂ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಭಾಗವಹಿಸಬೇಕಂತೇಳಿ ವಿನಮ್ರವಾಗಿ ನಾನು ಅವರನ್ನು ವಿನಂತಿಸ್ತೇನೆ. ಎಲ್ಲರೂ ಕಾರ್ಯಕ್ರಮಕ್ಕೆ ಬನ್ನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಏ ನಂದ ಗೋಕುಲ ನಮ್ಮ ಮನೆ ಅಂತ ಹೆಮ್ಮೆಯಿಂದ ಹೇಳಬೇಕಾದ್ರೆ ಅದು ನಮ್ಮ ಸ್ವಂತ ಮನೆ ಆಗಿರಬೇಕು. ಆದರೆ ಈ ದುಬಾರಿ ಜಗತ್ತಲ್ಲಿ ನಮಗಿಷ್ಟವಾದ ಊರಲ್ಲಿ ಹೇಗೆ ಸಾಧ್ಯ? ಅದು ನಮ್ಮ ಕೈಗೆ ಎಟ್ಕೋ ದರದಲ್ಲಿ. ಚಿಂತೆ ಬೇಡ, ಈಗ ಎಲ್ಲವೂ ಸಾಧ್ಯ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, 3D theatre house, swimming pool, gym, restaurant, multipurpose hall, 80,000 square feet ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು. ತಿಂಗಳಿಗೆ ಕೇವಲ 31,000 ರೂಪಾಯಿ ಇನ್ಸ್ಟಾಲ್ಮೆಂಟ್ನಲ್ಲಿ ಇಂದೇ ಬುಕ್ ಮಾಡಿ. ಬನ್ನಿ.
ನಮ್ಮ ಕನಸಿನ ಮನೆ ಕೊಳ್ಳೋಣ. ನಂಬಿಕೆ ಮತ್ತು ವಿಶ್ವಾಸದಲ್ಲಿ ನಂಬರ್ 1 ರೋಹನ್ ಕಾರ್ಪೊರೇಷನ್.